Rahul ಗಾಂಧಿಯವರ ಮೇಲೆ ಬಿ ಜೆ ಪಿಯವರು ಗದಾಪ್ರಹಾರವನ್ನು ನಡೆಸ್ತಾ ಇದ್ದಾರೆ. ಬರೀ ಟೀಕೆಗಳನ್ನು ಮಾತ್ರ ಮಾಡ್ತಾ ಇಲ್ಲ, ಸುಳ್ಳು ಆರೋಪಗಳನ್ನು ಮಾತ್ರ ಮಾಡ್ತಾ ಇಲ್ಲ, ಕೊಲೆ ಬೆದರಿಕೆ ಅಂತ ಗಂಭೀರ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿಯವರನ್ನು ಅವರಿಗೆ ಜನಪ್ರಿಯತೆ ಕುಗ್ಗಿಸ್ಲಿಕ್ಕೋಸ್ಕರ, ಅವ್ರನ್ನ ಹಣಿಲಿಕ್ಕೋಸ್ಕರ ರಾಹುಲ್ ಗಾಂಧಿಯವರು ಇಂಥ ಆರೋಪಗಳಿಗೆ, ಗೊಡ್ಡು ಬೆದರಿಕೆಗಳಿಗೆ, ಕೊಲೆ ಬೆದರಿಕೆ ಅಂತ ಆರೋಪಗಳಿಗೆ ಯಾವತ್ತೂ ಕೂಡ ಹೆದರ್ಕೊಳ್ಳೋರಲ್ಲ. ಅವರ ಜನಪ್ರಿಯತೆಯನ್ನು ಸಹಿಸ್ಕೊಳ್ಳಲಿಕ್ಕೆ ಸಾಧ್ಯ ಆಗದೇ ಬಿ ಜೆ ಪಿಯವರು ಇಂಥ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಈಗ ಅವರು ಯಾವ ಕುಟುಂಬದಿಂದ ಬಂದಂಥವರು? ಶ್ರೀಮತಿ ಇಂದಿರಾ ಗಾಂಧಿಯವರು ದೇಶಕ್ಕೋಸ್ಕರ ಪ್ರಾಣ ತೆತ್ತವರು. ಅವರ ತಂದೆಯವರು ಕೂಡ ಬಾಂಬ್ ಬ್ಲಾಸ್ಟ್ನಲ್ಲಿ ಮೃತಪಟ್ಟವರು. ಅವರು ಕೂಡ ಈ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದಂಥವ್ರು. ನೀವು ಇತ್ತೀಚೆಗೆ ನೋಡಿರಬೇಕು, ಬಿ ಜೆ ಪಿ ನಾಯಕರು ತಾರ್ ವಿಂದರ್ ಸಿಂಗ್ ಮಾರ್ವಾ ತಾರ್ ವಿಂದರ್ ಸಿಂಗ್ ಮಾರ್ವಾ ಈ ತಿಂಗಳ ಹನ್ನೊಂದನೇ ತಾರೀಕು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ತಿಂಗಳು ಹನ್ನೊಂದನೇ ತಾರೀಕು ನೇರವಾಗಿ ರಾಹುಲ್ ಗಾಂಧಿಯವರಿಗೆ ಬೆದರಿಕೆ ಒಡ್ಡಿದ್ದಾರೆ. ಏನಂತ ಹೇಳಿದ್ದಾರೆ ಅಂತಂದರೆ, ನೀವು ಸರಿಯಾಗಿ ನಡ್ಕೊಳ್ಳದೇ ಇದ್ದರೆ ಶ್ರೀಮತಿ ಇಂದಿರಾ ಗಾಂಧಿಯವ್ರಿಗಾದಂಥ ಗತಿನೇ ನಿಮಗೂ ಆಗ್ತದೆ ಅಂತ ಕೊಲೆ ಬೆದರಿಕೆಯನ್ನು ಹಾಕಿದ್ದಾರೆ. ಆಮೇಲೆ ರೈಲ್ವೆ ಖಾತೆಯ ರಾಜ್ಯ ಸಚಿವರು, ಅವ್ರ ಹೆಸರು ರವನೀತ್ ಬಿಟ್ಟು ರವನೀತ್ ಬಿಟ್ಟು ಅವರು ರಾಹುಲ್ ಗಾಂಧಿ ಅವ್ರಿಗೆ ಏನಂತ ಕರೆದಿದ್ದಾರೆ ಅಂತಂದರೆ, ನೀವು ಒಬ್ಬರು ಭಯೋತ್ಪಾದಕ. ಇದರ ಅರ್ಥ ಏನು? ಸಾರ್ವಜನಿಕವಾಗಿ ಸಾರ್ವಜನಿಕರನ್ನ ಎತ್ಕಟ್ಟೋದು, ಅವರ ಕಾರ್ಯಕರ್ತರನ್ನ ಎತ್ಕಟ್ಟೋದು ರಾಹುಲ್ ಗಾಂಧಿ ಅವರು. ಈ ಥರ ಪ್ರಚೋದನೆ ಮಾತುಗಳನ್ನು ಆಡಿ ರಾಹುಲ್ ಗಾಂಧಿಯವರ ವಿರುದ್ಧವಾಗಿ ಅವರ ಕಾರ್ಯಕರ್ ಕಾರ್ಯಕರ್ತರನ್ನು, ಜನರನ್ನು, B J P sympathisers ಯಾರಿರ್ತಾರೆ ಅವರನ್ನು ಎತ್ಕಟ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ ಮಾಡ್ತಾ ಇದ್ದಾರೆ ಈ ಬಿಟ್ಟು ಅನ್ನೋರು. ಆಮೇಲೆ ಈ ತಿಂಗಳ ಹದಿನಾರರಂದು ಬಿ ಜೆ ಪಿಯ ಮಿತ್ರ ಪಕ್ಷವಾದಂಥ ಶಿವಸೇನೆಯ ಶಾಸಕ, ಶಿವಸೇನೆ ಎಂಥವನವನು ಚೀಫ್ ಮಿನಿಸ್ಟ್ರು ಏಕನಾಥ್
ಏಕನಾಥ್ ಶಿಂಡೆ,
ಏಕನಾಥ್ ಶಿಂದೆ,
ಶಿಂದೆ, ಮಹಾರಾಷ್ಟ್ರ, ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ರಾಹುಲ್ ಗಾಂಧಿಯವರ ನಾಲ್ಗೆಯನ್ನು ಕತ್ತರಿಸಿದ್ರೆ ಅವರಿಗೆ ಹನ್ನೊಂದು ಲಕ್ಷ ರೂಪಾಯಿ ಕೊಡ್ತೀನಿ. ಆ
ಆ ಪಕ್ಷದವರು,
ಪಕ್ಷದವರೆಯ ಶಾಸಕರು,
ಏಕನಾಥ್ ಶಿಂಡೆ ಶಿವಸೇನಾ ಪಕ್ಷದವರು.
ಸಂಜಯ್ ಗಾಯಕ್ವಾಡ್
ಶಿವಸೇನೆ ಏಕನಾಥ್ ಶಿಂದೆ ಶಿವಸೇನೆ ಇದೆಯಲ್ಲ,
ಆ ಪಕ್ಷದವರು.
ಏಕ್ ಏಕನಾಥ್ ಶಿಂದೆ ಶಿವಸೇನೆ ಸ್ಪೆಸಿಫಿಕ್ ಬರೀರಿ, ಆಮೇಲೆ ಇನ್ಯಾರ್ದು ಬರ್ದ್ಬಿಟ್ಟು ಶಿವಸೇನೆ ಅಂತ ಜನರೆಲ್ಲ ಬರ್ದಿಗಿದ್ಬಿಟ್ಟಿರಿ. ಆಮೇಲೆ Eknath Shinde Shiv Sena, Sanjay Gaikwad, Mister Sanjay Gaikwad, a legislator, ಅವರು ಹೇಳಿದ್ದಾರೆ, ಸಂಜಯ್ I mean Rahul ಗಾಂಧಿಯವರ ನಾಲಿಗೆಯನ್ನು ಕತ್ತರಿಸಿದ್ರೆ ಹನ್ನೊಂದು ಲಕ್ಷ ಬಹುಮಾನ ಕೊಡ್ತೀನಿ ಅಂತ ಹೇಳಿದರು. ಹ್ಮ್ ಇದು ಕೂಡ ಕೊಲೆ ಬೆದರಿಕೆನೆ. ನಾನು ಈ ಕೂಡಲೇ ಈ ದುಷ್ಟ ಎಂಥದ್ದು ಸಂಜಯ್ ಗಾಯಕ್ವಾಡ್ ಇದ್ದಾರಲ್ಲ, ಇವ್ರ ಮೇಲೆ ಕೊಲೆ ಬೆದರಿಕೆ ಕೇಸ್ ಹಾಕಿ ಜೈಲಿಗೆ ಕಳಿಸ್ಬೇಕು ಅಂತೇಳಿ ಮಹಾರಾಷ್ಟ್ರ ಸರ್ಕಾರನ ಒತ್ತಾಯ ಮಾಡ್ತಾರೆ. ಆಮೇಲೆ ಉತ್ತರ ಪ್ರದೇಶದ BJP ಸರ್ಕಾರದ ರಘುರಾಜ್ ಸಿಂಗ್, ಉತ್ತರ ಪ್ರದೇಶದಲ್ಲಿ ಒಬ್ಬ ಮಂತ್ರಿ ರಘುರಾಜ್ ಸಿಂಗ್ ಈ ತಿಂಗಳ ಹದಿನಾರನೇ ತಾರೀಕು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಯವರು ಈ ದೇಶದ ನಂಬರ್ ಒನ್ ಭಯೋತ್ಪಾದಕ, ಇವು ನೇರವಾಗಿ ಕೊಲೆ ಬೆದರಿಕೆ ರಾಹುಲ್ ಗಾಂಧಿಯವರ ವಿರುದ್ಧ ಆಗಿದ್ದರೂ ಕೂಡ ಇವತ್ತಿನವರೆಗೆ ಅವರ ಪಕ್ಷ ಆಗಲಿ, ಸರ್ಕಾರ ಆಗಲಿ, ಪೊಲೀಸ್ನವರಾಗಲಿ ಏನು ಕ್ರಮ ತಗೊಂಡಿಲ್ಲ.
ಕೆಲವರು ಕಡೆ ಮಾತ್ರ ಕಾಟಾಚಾರಕ್ಕೆ ರಿಜಿಸ್ಟರ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡು ಏನೂ ಕ್ರಮ ತಗೊಂಡಿಲ್ಲ. ಈಗ ಇದರಿಂದ ಏನಾಗಿದೆ, ಮಹಾರಾಷ್ಟ್ರದಲ್ಲಿ ಎಂಥವನು ಸಂಜಯ್ ಗಾಯಕ್ವಾಡ್ ಅಂತ ಇದ್ದಾನಲ್ಲ, ಅವ್ನು ನಾಲ್ಗೆ ಕತ್ತರಿಸಿ ಅಂತ ಹೇಳಿದ್ನಲ್ಲ, ಹನ್ನೊಂದು ಲಕ್ಷ ರೂಪಾಯಿ ಕೊಡ್ತೀನಿ ನಾಲ್ಗೆ ಕತ್ತರಿಸಿದವ್ರಿಗೆ ಅಂತ. ಅವನು ಏನು ಹೇಳಿದ್ದಾನೆ ಅಂತಂದರೆ, ಈ ನಮ್ಮ ಪಾರ್ಟಿಯವರು ಪ್ರತಿಭಟನೆ ಮಾಡಿದ್ದಾರೆ ಅಲ್ಲಿ ಕಾಂಗ್ರೆಸ್ನವರು. ಆ ಪ್ರತಿಭಟನೆ ಮಾಡಿದವ್ರಿಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನು ಹೇಳಿದ್ದಾನೆ, ನಿಮ್ಮನ್ನೆಲ್ಲ ಊತಾಕ್ಬಿಡ್ತೀನಿ ಅಂತ ಹೇಳಿದ.
ಭಾರಿ ಇದಾನೆ ಸರ್ ಹಂಗಾದ್ರೆ. ಹುಷಾರಾಗಿರೋ ಕೇಳಿ ಸರ್ ನಿಮ್ಮವ್ರನ್ನೆಲ್ಲ.
ಆ
Gaikwad Gaikwad.
ಗಾಯಕ್ ಸಂಜಯ್ ಗಾಯಕ್ವಾಡ್,
ಭಾರಿ ಇದ್ದಾನೆ ಸರ್ ಅವನು, ನಿಮ್ಮವ್ರು ಹುಷಾರಾಗಿರೋ ಕೇಳಿ
ಏಕನಾಥ್ ಶಿಂದೆ ಶಿವಸೇನೆಯ ಶಾಸಕ.
ಅಲ್ಲ ಸರ್, ಹನ್ನೊಂದು ಲಕ್ಷ ಅವ್ರ ಕೋರ್ಟ್ ಲಾಯರ್ ಫೀಸ್ ಕಟ್ಟಕ್ಕಾಗಲ್ಲ.
ಆ
ಹನ್ನೊಂದು ಲಕ್ಷ ಬಹುಮಾನ ತಗೊಂಡವನು.
ಸರ್. ನಿಮ್ಮವ್ರನ್ನೆಲ್ಲ ಹುಷಾರಾಗಿರೋ ಕೇಳಿ ಸರ್.
ಹೇಳಿ ಈಗ ಹೇಳಿರೋದು ನೀವು ಓದಿದ್ದೀರಿ, ನಾನು ಓದಿದ್ದೀನಿ, ಈ ದೇಶದ ಜನ ಓದಿದ್ದಾರೆ ಅಲ್ವಾ? ಈ ಥರ ಹೇಳ್ಬೋದಾ ಒಬ್ಬ ಶಾಸಕನಾಗಿ?
ತಲೆ ಸರಿ ಇಲ್ಲ ಅಂತ ಅಷ್ಟೇ ಸರ್. ತಲೆ ಸರಿ ಇಲ್ಲ ಅಂತ ಅಷ್ಟೇ.
ಆ
ತಲೆ ಸರಿ ಇಲ್ಲ ಅಂತ ಅರ್ಥ.
ಅದು ಬೇರೆ ವಿಚಾರ. ಇವರು ಎಲ್ಲ ಏನು ಅಂತ ಹೇಳ್ತಾ ಇದ್ದಾರೆ, ಒಬ್ಬರು ಭಯೋತ್ಪಾದಕನ ಮಾಡ್ತಾ ಇದ್ದಾರೆ, ಒಬ್ಬರು ನಾಲ್ಗೆ ಕತ್ತರಿಸ್ತೀನಿ ಅಂತ ಹೇಳಿದ್ದಾರೆ, ಇನ್ನು ಕೆಲವರು ನಿಮ್ಮ ಇಂದಿರಾ ಗಾಂಧಿಗೆ ಆದ ಗತಿನೇ ನಿನಗೂ ಆಯ್ತದೆ ಅಂತ ಹೇಳಿದ್ದಾರೆ. So that means to say, ಇವರು ರಾಹುಲ್ ಗಾಂಧಿಯವರನ್ನು ರಾಜಕೀಯವಾಗಿ ಮುಗಿಸ್ಲಿಕ್ಕೋಸ್ಕರವಾಗಿ ಬಿ ಜೆ ಪಿಯವರು ಮಾಡ್ತಾ ಇರ್ತಕ್ಕಂಥ ಒಂದು ಸಿದ್
ಸರ್, ರಾಹುಲ್ ಗಾಂಧಿಗೆ ಏನಾದ್ರು ಲೈಫ್ ಥ್ರೆಟ್ ಇದೆಯಾ ಸರ್? BJP ಅವರಿಂದ ಈ ದೇಶದಲ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಏನಾದ್ರು ಲೈಫ್ ಥ್ರೆಟ್ ಇದೆಯಾ ಸರ್?
ಇದು ಏನಂತ ತಿಳ್ಕೊಳ್ಳೋದು? ಆ ಥ್ರೆಟ್ಟೆಲ್ಲ ಮಾಡ್ತಾ ಇರೋದು, ಈಗ ಲೈಫ್ ಥ್ರೆಟ್ಟೇ ಮಾಡ್ತಾ ಇರೋದು. ಇಂದಿರಾ ಗಾಂಧಿಗೆ ಆದಂಥ ಗತಿ ಆಯ್ತದೆ ಅಂದರೆ ಏನರ್ಥ? ನಿನ್ನ ನಾಲ್ಗೆ ಕತ್ತರಿಸ್ಬಿಡ್ತೀವಿ, ಹದಿನೈದು ಹನ್ನೊಂದು ಲಕ್ಷ ಕೊಡ್ತೀನಿ ಅಂತ ಹೇಳೋದು ಏನು ಏನರ್ಥ? ಹಾಂ, ಲೈಫ್ ಥ್ರೆಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು Karnataka ಕಾಂಗ್ರೆಸ್ ಪಕ್ಷ ಮತ್ತು ನಾವು ನಮ್ಮ ಸರ್ಕಾರ ತೀವ್ರವಾಗಿ ತೀವ್ರವಾಗಿ ಖಂಡಿಸ್ತೀವಿ. ತಾಳೆಯ ಸ್ವಲ್ಪ ಮಧ್ಯ ಮಧ್ಯೆ ನಿನಗೆ ಇದೇನು ರೋಗನಾ ನಿನಗೆ ಮಧ್ಯೆ ಮಾತಾಡೋದು?
ನೋಡಪ್ಪ, ನಾನು ಗಂಭೀರವಾದಂಥ ವಿಚಾರಗಳನ್ನು ಹೇಳ್ತಾ ಇದ್ದೀನಿ.
It's a serious issue.
ನಾನು ಕೂಡ ನೀವೆಲ್ಲರೂ ಗಂಭೀರವಾಗಿ ಯೋಚನೆ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು it is not a small matter, it's not a small matter. ಈಗ ನನಗೆ ಪ್ರಾಣ ಭಯ ಉಂಟು ಮಾಡೋದು ಇದೆಯಲ್ಲ, it's not a small matter. ಏನು ನೀವು ಏನು ಪ್ರಶ್ನೆ?
A I C ಸಿಯಿಂದ ಇವರು ಎಲ್ಲರ ವಿರುದ್ಧ ಎಷ್ಟು ಪ್ರಕರಣಗಳನ್ನು ದಾಖಲಿಸಿದ್ರು?
ಏನು
ಈ ಜೀವ ಬೆದರಿಕೆ ಈ ಥರ
ಅಲ್ಲ, ನಾನು ಅದನ್ನು ಇನ್ಫಾರ್ಮೇಷನ್ ಕೊಡ್ತೀನಿ.
ಸರ್, ತಾವು ಪ್ರಧಾನಿ ಮತ್ತು ಹೋಮ್ ಸೆಕ್ರೆಟರಿ ಪತ್ರ ಬರೀತಾರೆ ಸರ್ ರಾಹುಲ್ ಗಾಂಧಿ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಮಾಡಿದ್ದಾರೆ, ತೋರಿಕೆಗೋಸ್ಕರ ಕೆಲವು ಕಡೆ ಮಾಡ್ಕೊಂಡಿದ್ದಾರೆ, ಬಟ್ ಏನೂ ಕ್ರಮ ತಗೊಂಡಿಲ್ಲ.
ಕಾನೂನು ಕ್ರಮಕ್ಕೆ ಆಗ್ರಹಿಸಿ.
ಕೆಲವು ಕಡೆ ಕಂಪ್ಲೇಂಟ್ ಮಾಡಿ, ಬಟ್ ಈಗ ನಾಲ್ಗೆ ಕತ್ತರಿಸ್ತೀನಿ, ಅದ್ರ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ನಿಮ್ಮನ್ನು ಊತಾಕ್ಬಿಡ್ತೀನಿ ಅಂತಂದರೆ ಸುಮ್ಮನೆ ಇದ್ದರೆ ಆ ಸರ್ಕಾರ? So indirectly they are encouraging the accused persons who are making statements against the Rahulji.
Kharge ಅವ್ರು ಪತ್ರ ಬರೆದು ಸರ್ ಪ್ರಧಾನಿಗೆ ಇದಕ್ಕೆ ಸಂಬಂಧಪಟ್ಟಂತೆ.
ನಾನು ಒತ್ತಾಯ ಏನು ಮಾಡ್ತೀನಿ ಅಂತಂದರೆ, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹೂಡಿ ಕೂಡಲೇ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ. ಮತ್ತು ಇದನ್ನು ಇನ್ನು ಮುಂದೆ ರಾಹುಲ್ ಗಾಂಧಿಯವರನ್ನು ಮುಗಿಸ್ತೀವಿ ಅಂತ ಏನಾದರೂ ಬಿ ಜೆ ಪಿಯವರು ಅಂದ್ಕೊಂಡಿದ್ದರೆ ರಾಜಕೀಯವಾಗಿ, ಅದು ಅವರ ಮೂರ್ಖತನ. ಕಾಂಗ್ರೆಸ್ ಪಕ್ಷ ಇದನ್ನು ಸಹಿಸ್ಕೊಳ್ಳಲ್ಲ. ಯಾಕಂತಂದರೆ ರಾಹುಲ್ ಗಾಂಧಿಯವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಯವರಿಗೆ ಹಿನ್ನಡೆ ಆಯಿತು ಅಲ್ವಾ? ಹಿನ್ನಡೆ ಆಯ್ತಾ ಇಲ್ವೋ? ಅದನ್ನು ಒಪ್ಕೊಳಕ್ಕೆ ಒಪ್ಕೋತೀರಲ್ವಾ? ಹಾಂ, ನಮಗಿ ನಮಗೂ ಹಿನ್ನಡೆ ಆಗಿದೆ, ಬೇರೆ ಪ್ರಶ್ನೆ ಅಲ್ಲ.
ಸರ್ಕಾರ ರಚನೆ ಮಾಡಿದಾರಲ್ಲ ಸರ್, ಎಲ್ಲರಿಗೂ ಆಗಿದೆ ಹೇಳಿ.
ಬಿ ಜೆ ಪಿಯವ್ರಿಗೆ ಹಿನ್ನಡೆ ಆಗಿದೆ ಇಲ್ವಾ?
ಆಗಿದೆ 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 ಆಗಿದೆ.
ಹಾಂ ಹಾಂ ಅದೇನು ಅದನ್ನು ಒಪ್ಕೊಳ್ಳಿ ಅಷ್ಟೇ.
ಗೌರ್ಮೆಂಟ್ ಫಾರ್ಮ್ ಮಾಡಿದಾರಲ್ಲ ಸರ್ ಅವರು, ಅವ್ರು ಗೌರ್ಮೆಂಟ್ ಫಾರ್ಮ್ ಮಾಡಿದ್ದಾರೆ.
ಹಾಂ, ಗೌರ್ಮೆಂಟ್ ಫಾರ್ಮ್ ಮಾಡಿಲ್ಲ, ಮಾಡಕ್ಕೆ ನಮ್ಮದು ನೂರು ನೂರು ತಲುಪಿದ್ದೀವಿ ನಾವು ಅಲ್ವಾ? ಇನ್ನು ಸ್ವಲ್ಪ ದಿನಗಳಲ್ಲೇ ಸರ್ಕಾರ ಮಾಡ್ತೀವಿ ನಾವು. ಅವರು ಬ ಐದು ವರ್ಷ ಪೂರೈಸಲ್ಲ Rahul Gandhi, I mean Narendra Modi.
ಆ ಭವಿಷ್ಯದಲ್ಲಿ ನಂಬಿಕೆ ಇಲ್ಲ ನನಗೆ, ಆದರೂ ಕೂಡ ಹೇಳ್ತಾ ಇದ್ದೀನಿ, ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಹೇಳ್ತಾ ಇರೋದು ಇದನ್ನು.
ಸರ್, ನಿಮ್ಮಲ್ಲಿ Karnataka ದಲ್ಲಿ ಯತ್ನಾಳ್ ಅವರು, ಸಿ ಟಿ ರವಿ ಅವರು ಸಾಕಷ್ಟು ಜನ ಸಾಕಷ್ಟು ಸ್ಟೇಟ್ಮೆಂಟ್ಗಳು ಮಾಡಿದ್ರು ರಾಹುಲ್ ಗಾಂಧಿ ಅವರ ವಿದೇಶಿ ಪ್ರವಾಸದ ಸ್ಪೀಚ್ಗಳ ಮೇಲೆ. ಅಲ್ಲಿ ಇಲ್ಲಿವರೆಗೂ ನಿಮ್ಮಲ್ಲಿ ಏನು ಸರ್ಕಾರ ಯಾವುದೋ ಕೇಸ್ಗಳು ಹಾಕಿಲ್ಲ
ಏನಂತ ಸ್ಪೀಚ್ ಮಾಡಿದ್ದಾರೆ
ಸಾಕಷ್ಟು? ಯತ್ನಾಳ್ ಅವರು ಥ್ರೆಟ್ ಕೊಟ್ಟರು, ಅವರ ಕುಟುಂಬದ ಬಗ್ಗೆ ಮಾತಾಡಿದ್ರು.
ಯತ್ನಾಳ್ ಅವರು? ಯತ್ನಾಳ್ ಅವರು ಬಿ ಜೆ ಪಿಯವರು ಇಟ್ಕೊಂಡಿರೋದು ಅವನ್ನೆಲ್ಲ ಇಷ್ಟೆಲ್ಲ ಇಂಡಿಸಿಪ್ಲಿನ್ ಮಾಡಿದ್ರು ಕೂಡ ಯಾಕೆ ಅವ್ರ ಮೇಲೆ ಏನು ಕ್ರಮ ತಗೊಳ್ಳದೆ ಇಟ್ಕೊಂಡಿದ್ದಾರೆ ಅಂತಂದರೆ, ಅವ್ರನ್ನ ಬೊಗಳಿಸೋಕ್ಕೆ ಇಟ್ಕೊಂಡಿರೋದು ನಮಗೆ. ಗೊತ್ತಾಯ್ತಾ? ನಮ್ಮ ಮೇಲೆ ಅವ್ರ ಕ ಆರೋಪಗಳನ್ನು ಮಾಡ್ಸೋಕ್ಕೆ, ಸುಳ್ಳು ಆರೋಪಗಳನ್ನು ಮಾಡ್ಸೋಕ್ಕೆ ಇಟ್ಕೊಂಡಿರೋದು. ಇವತ್ತಿನವ್ರಿಗೆ ಏನಾದ್ರು ಕ್ರಮ ತಗೊಂಡಿದ್ದಾರೆ? ಚೀಫ್ ಮಿನಿಸ್ಟರ್ ಇರುವಾಗಲೇ ಯಡಿಯೂರಪ್ಪನ ಮೇಲೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹೊಡೆದ್ಬಿಟ್ಟಿದ್ದಾರೆ ಯಡಿಯೂರಪ್ಪನ ಮನೆಯಲ್ಲೇ ಅಂತವನು ವಿಜೇಂದ್ರ ಅಂತ ಹೇಳಿದ್ರು. ತಗೊಂಡ್ರ? ಹಾಂ, ತಗೊಳ್ಳಿಲ್ಲ. ಅವನು ಯಾವನೋ ಒಬ್ಬ ಉತ್ತರ ಕನ್ನಡ ಎಂ ಪಿ ಆಗಿದ್ನಲ್ಲ, ಅವರು ಮಂತ್ರಿ ಆಗಿದ್ದ, ಯಾರವರು?
ಹೆಗ್ಡೆ, ಅನಂತ್ ಕುಮಾರ್ ಹೆಗ್ಡೆ.
ಅನಂತ್ ಕುಮಾರ್ ಹೆಗ್ಡೆ ಅವರು ಸ್ಟೇಟ್ಮೆಂಟ್ ಕೊಟ್ಟರು, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ. ಮಾಡಿದ್ರ? ಕ್ರಮ ತಗೊಂಡ್ರ ಅವ್ರ ಮೇಲೆ?
ಸರ್, ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಪಾರ್ಲಿಮೆಂಟ್ ಎಲೆಕ್ಷನ್.
ಆ
ಆ್ಯಕ್ಷನ್ ತೊಗೊಂಡ್ವಿ, ಪಾರ್ಲಿಮೆಂಟ್ ಎಲೆಕ್ಷನ್ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಅದು ಹೇಳಿದ ಮೇಲೂ ಮಂತ್ರಿಯಾಗಿದ್ದಾಗ ತಗೊಂಡ್ರೇನ್ರಿ? ಟಿಕೆಟ್ ಕೊಡದೇ ಇರೋದು ಸೋಲ್ತಾರೆ ಅಂತ ಕೊಡಲಿಲ್ಲ ಅಷ್ಟೆ.
Sir, you made a very significant statement that this government will not complete five years, central government.
Central central government.
Can you please elaborate a little on that, sir?
See, looking at the developments, political development taking place in the government, see, with the support of the J D U and Chandrababu Naidu, is surviving ಅಲ್ವಾ? ಅವ್ರು ಯಾವತ್ತಾರು ವಾಪಸ್ ತಗೊಬಿಡ್ಬೋದು ಬೆಂಬಲನ.
ಮುಂದೆ ನೀವು ಅಧಿಕಾರ ಮುಂದೆ ನೀವು ಅಧಿಕಾರ ಮಾಡ್ತೀರಾ ಸರ್ ಹಾಗಾದ್ರೆ?
ಆಗೇನಾಗುತ್ತೆ? ಆ
ಇರಿ ಇರಿ, making a statement.
ನೀವು ಎಲಬರೇಟ್ ಆಗಿ ಹೇಳಿ ಸರ್.
ಅದಕ್ಕೆ ನಾನು ಸುಮ್ಮನೆ ಪೊಲಿಟಿಕಲ್ ಡೆವಲಪ್ಮೆಂಟ್ಸ್ ಅಂತ ಹೇಳಿದ್ದೀನಿ. ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ ಹೊರತು ಆಗ್ಬೋದು, ಆಗದೇ ಇರ್ಬೋದು. ಗೊತ್ತಾಯ್ತಾ? ನಮಗಿರ್ತಕ್ಕಂಥ ಇನ್ಫಾರ್ಮೇಷನ್ ಪ್ರಕಾರ ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಈ ಸರ್ಕಾರ ಪೂರ್ಣಾವಧಿ ಮುಗಿಸ್ತದೆ ಅಂತ ನನಗನ್ಸಲ್ಲ. ಈಗ ನಮ್ಮ ಸರ್ಕಾರನೂ ನಾಳೆಗೆ ಬಿದ್ದೋಯ್ತದೆ, ನಾಳಿದ್ದೇ ಬಿದ್ದೋಯ್ತದೆ ಅಂತ. ನಾವು ನೂರ ಮೂವತ್ತಾರು ಜನ ಗೆದ್ದಿದ್ದೀವಿ, ಬಿದ್ದೋಯ್ತದೆ.
ಸೊ ಇದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಡಿ, Rahul Gandhi ಇದಕ್ಕೆ ಮಾತ್ರ ಇಂಪಾರ್ಟೆನ್ಸ್ ಕೊಡಿ.
ಅಲ್ಲ ಸರ್, ಇಷ್ಟೊತ್ತನಕ ಹೇಳ್ಬಿಟ್ಟು ಇಂಪಾರ್ಟೆನ್ಸ್ ಕೊಡಬೇಡಿ ಅಂತ ಹೇಳಿದೆ.
ರಾಹುಲ್ ಗಾಂಧಿ ಕೊಡಿ.
ಆ
ಅಲ್ಲ ಅಲ್ಲ, ನೂರ ಮೂವತ್ತಾರಕ್ಕೆ.
ಎಲ್ಲ ಇಂಪಾರ್ಟೆನ್ಸ್ ಕೊಡಬೇಡಿ ಅಂತ ಹೇಳಿದ್ರೆ ಇಷ್ಟೊತ್ತನಕ ಹೇಳ್ಬಿಟ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಈಗ
ಏ ಅದಲ್ಲಪ್ಪ, ನೋ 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 no ನಮ್ಮ ಸರ್ಕಾರ
ನೋ, ಇದಕ್ಕೆ ನಮ್ಮ ಸರ್
ನಮ್ಮ
ಬಿದ್ದೋಯ್ತದೆ,
Karnataka ರಾಜಕೀಯಕ್ಕೆ
ಸರ್ಕಾರ ಬೀಳೋದು, ಅದಕ್ಕೆಲ್ಲ ಇಂಪಾರ್ಟೆನ್ಸ್ ಕೊಡಬೇಡಿ ಅಂತ.
ನಮ್ಗೆ ಸರ್ಕಾರ ಬಿದ್ದೋಯ್ತದೆ ಅನ್ನೋದಕ್ಕೆ.
ನೋ ನಾನು ಹೇಳ್ತಾ ಇರೋದು, ಸಿ ನೀನು ಅರ್ಥ ಮಾಡ್ಕೊತಮ್ಮ, ನೀನು ಏನೋ ವಿಶೇಷ ಥರ ಕಟ್ಟಿಂಗ್ ಮಾಡಿಸ್ಕೊ ಬಂದಿದ್ದೀಯ ನೀನು.
ವಿಶೇಷ ನ್ಯೂಸ್ ಕೊಡಬೇಡಿ.
ಇದಕ್ಕೆ Karnataka ಪಾಲಿಟಿಕ್ಸ್ಗೆ ಅಷ್ಟೊಂದು ಇಂಪಾರ್ಟೆಂಟ್, ರಾಹುಲ್ ಗಾಂಧಿ ಇದಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡಬೇಕು ಅಂತ. ಸೊ ಇದಕ್ಕೋಸ್ಕರ
ಸರ್, ಈಗ Muniratna ಪ್ರಕರಣ ಸಂಬಂಧಪಟ್ಟಂತೆ Muniratna ಪ್ರಕರಣ ಸಂಬಂಧಪಟ್ಟಂತೆ ವಿಶೇಷ ತನಿಖಾ ದಳ ಮಾಡಿ ಅಥವಾ ಎಸ್ ಐ ಟಿ ಮಾಡಿ ಅಂತ ಡಿಮ್ಯಾಂಡ್ ಇದೆ ಸರ್.
ಯಾರು ಹಾಂ
ಶಾಸಕರು,
ಯಾರು
ಒಕ್ಕಲಿಗ ಶಾಸಕರು ತಮ್ಮ ಮನವಿ ಕೊಟ್ಟಿದ್ರು ಮೊನ್ನೆ.
ಹಾಂ
ಈಗ ನಾಳೆ ಮತ್ತೆ ಸಭೆ ಮಾಡ್ತಾ ಇದ್ದಾರೆ. ಅದಕ್ಕೇನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಅಂತ ಡಿಮ್ಯಾಂಡ್ ಇದೆ ಸರ್. ಅದು
ಗೊತ್ತಿಲ್ಲ, ಬಂದು ಭೇಟಿ ಆಗಿದ್ದರು, ನನ್ನನ್ನು ಭೇಟಿ ಮಾಡಿದರು
ಓಕೆ.
ಅವರೆಲ್ಲ. ಇನ್ನೊಂದು ಬಂದು ಭೇಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಇನ್ನೊಂದು ಸಾರಿ ಬಂದು ಭೇಟಿ ಮಾಡ್ತೀವಿ.
ಡಿಮ್ಯಾಂಡ್ ಏನು ಮಾಡಿದ್ರು ಸರ್?
ಹಾಂ,
ತಮ್ಮ ಡಿಮ್ಯಾಂಡ್ ಏನು ಮಾಡಿದ್ರು ಸರ್?
ನೀವು ಗೌರ್ಮೆಂಟು ಈ ಥರ ಎಲ್ಲ ಒಕ್ಕಲಿಗರ ಮೇಲೆ, ಸೆಡ್ಯೂಲ್ ಕಾಸ್ಟ್ನ ಮೇಲೆ ಅನಗತ್ಯ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ, ಹೀನಾಯವಾಗಿ ಮಾತಾಡಿದ್ದಾರೆ, ಕೆಟ್ಟ ಭಾಷೆ, ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಹೆಣ್ಮಕ್ಳ ಮೇಲೆ. ಅಟ್ರಾಸಿಟಿ ಕೇಸ್ ಮಾಡಿ, ಅಟ್ರಾಸಿಟಿ ಕೇಸ್ನಲ್ಲಿ ಅದು ಅಟ್ರಾಕ್ಟ್ ಆಗಂಥ ಪದಗಳನ್ನು ಬಳಸಿದ್ದಾರೆ. ಸೊ ಅದಕ್ಕೆ ನೀವು ಸರ್ಕಾರ ಕಠಿಣವಾದಂಥ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡಿದ್ದಾರೆ.
ಸರ್, Muniratna ಪ್ರಕರಣದಲ್ಲಿ Muniratna ಪ್ರಕರಣದಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ನಡೆದಿರುವಂತಹ ಸಂಭಾಷಣೆ, ಇದನ್ನ ಸಮುದಾಯಕ್ಕೆ ಹೆಂಗ್ ಕನ್ವರ್ಟ್ ಮಾಡ್ತಾ ಇದ್ದೀರಾ?
ಹಾಂ,
ಅಲ್ಲ, ನಿಮ್ಮ ನಿಮ್ಮ ಶಾಸಕರು ಬಂದು ಒಕ್ಕಲಿಗರನ್ನ ಅವಮಾನ ಮಾಡಿದ್ರು ಅಂತ.
ಅದೇ ಅದಕ್ಕೆ ಎಫ್ ಎಸ್ ಎಲ್ ರಿಪೋರ್ಟ್ಗೆ ರಿಪೋರ್ಟು ಎಫ್ ಎಸ್ ಎಲ್ ಇದಕ್ಕೆ ಕಳಿಸಿದ್ದೀವಿ. ಅದು ಅವ್ರದಿನ ವಾಯ್ಸು ಇಲ್ಲವೋ ಅಂತ ತಿಳ್ಕೊಳ್ಳಿಕ್ಕೆ. ಅದರ ಮೇಲೆ will take serious action. ಈಗ ಇಬ್ಬರು ವ್ಯಕ್ತಿಗಳ ಮೇಲೆ ಮಾತಾಡಿದ್ರು ಅಷ್ಟೇ, ಈಗ ಚೆಲುವರಾಜ್ ಎತ್ತಿದ್ರು ಚೆಲುವರಾಜ
ಚಲುವರಾಜ್
ಚೆಲುವರಾಜ್
ಚೆಲುವರಾಜರ ಮೇಲೆ
ಯಾವ್ದಾ
ಎಕ್ಸ್ಟಾರ್ಷನ್ ಮಾತುಗಳನ್ನು ಆಡಿದ್ದಾರೆ ಅಲ್ವಾ? ಹಾಂ,
ಇವ
ಆಮೇಲೆ ಇವನು ಮಾಜಿ ಕಾರ್ಪೊರೇಟ್ರು
ಬೇರು
ಹಾಂ,
Muniratna judgment Velu Naicker reserve ಬೇಲ್ದು.
Velu Naik ಅಂತಲ್ಲ, Velu Naikar ಅವ್ರ ಮೇಲೆ ಮಾತಾಡಿದ್ದಾನೆ. ಸೊ ಅದ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಚೆಲುವರಾಜು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅದ್ರ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಪೊಲೀಸ್ನವರು ಎಫ್ ಐ ಆರನ್ನು ರಿಜಿಸ್ಟರ್ ಮಾಡ್ಕೊಂಡು ಅವರನ್ನು ಅರೆಸ್ಟ್ ದಸ್ತಗಿರಿ ಮಾಡಿದ್ದಾರೆ. ಕಾನೂನು ರೀತಿ ಮಾಡ್ ಮಾಡ್ತೀವಿ. ನಾವು ಯಾರು ದ್ವೇಷದ ರಾಜಕಾರಣ ಮಾಡಲ್ಲ.
ಸರ್ ಸರ್ ಇದೇ ರೀತಿಯ ಪ್ರಕರಣ ಕಾಂಗ್ರೆಸ್ನ ಚೆನ್ನಾರೆಡ್ಡಿ ಮೇಲೆ ಪ್ರಕರಣ ದಾಖಲಾದಾಗ ಚೆನ್ನಾರೆಡ್ಡಿ ಮೇಲೆ ಕೇ ಜಾತಿ ಜಾತಿ ನಿಂದನೆ ಪ್ರಕರಣಗಳು ಸರ್, ಪರಶುರಾಮ್ ಅವರು ಪಿ ಎಸ್ ಐ ಪರಶುರಾಮ್ ಆತ್ಮಹತ್ಯೆ ಸಾವಿನ ಪ್ರಕರಣ ಸಂಬಂಧಪಟ್ಟಾಗೆ ಅಲ್ಲ
ಏನು ಚೆನ್ನಾರೆಡ್ಡಿ ಕೇಸ್ ಏನು ಹೇಳು, ಏನು ಚೆನ್ನಾರೆಡ್ಡಿ ಕೇಸ್ ಏನು ಹೇಳಪ್ಪ? ಚೆನ್ನಾರೆಡ್ಡಿ ಕೇಸ್ ಏನು ರೀ? ಡೆತ್ ನೋಟ್ ಬರೆದಿದ್ದಾರೆ ಅವರು.
ಆತ್ಮಹತ್ಯೆ ಅಲ್ಲ.
ಪಿ ಎಸ್ ಐ ಏನಾದರೂ ಡೆತ್ ನೋಟ್ ಬರೆದಿದ್ದಾರೇನ್ರಿ?
ಸಾವಿನ ಪ್ರಕರಣ ಸಂಬಂಧಪಟ್ಟಾಗೆ ಅವರು ಈ ಸರ್ಕಾರ ಆಟಿಟ್ಯೂಡ್ ಈಗ ಸರಿ ಇಲ್ಲ ಅಂತ ಹೇಳ್ತಾರೆ
ಅಲ್ಲ, ಯಾರು ಸತ್ರು ಸತ್ರು ಅವರು ಡೆತ್ ನೋಟ್ ಬರೆದಿದ್ದಾರ?
ಸರ್. ಈಗ ಒಂದು ಒಂದು ಸರ್ ಒಂದು ಈಗ ಅವ್ರ ಸರ್ಕಾರ ಈ Muniratna ಪ್ರಕರಣ ನಡೆದುಕೊಂಡ ರೀತಿ ಗಮನಿಸ್ತಿದ್ರೆ ಮತ್ತು ಚೆನ್ನಾರೆಡ್ಡಿ ಪ್ರಕರಣವನ್ನು ಕೂಡ ಗಮನಿಸಿದಾಗ ಸರ್ಕಾರ ಏಕಪಕ್ಷೀಯ ವರ್ತಿಸ್ತಾ ಇದೆ ಅನ್ನೋದು ಆರೋಪ.
ಈಗ ನೋಡು, ಡೋಂಟ್ ಕಂಪೇರ್ Muniratna ಪ್ರಕರಣ ಚೆನ್ನಾರೆಡ್ಡಿ ಪ್ರಕರಣಕ್ಕೂ ಕಂಪೇರ್ ಮಾಡಬೇಡ. ಕಂಪೇರ್ ಮಾಡೋಂಥದ್ದಲ್ಲ. ಇದರಲ್ಲಿ ಅವರೇ ಮಾಡಿರ್ತಕ್ಕಂಥ ಆಡಿಯೋ ರೆಕಾರ್ಡಿಂಗ್ ಇದೆ. ಚೆನ್ನಾರೆಡ್ಡಿ ಇಲ್ಲ ಎಲ್ಲರೂ ಮಾತಾಡಿರೋದು ಇದೆಯಾ? ಹಾಂ, ಚೆನ್ನಾರೆಡ್ಡಿಗೆ ನನ್ನ ಅವರು ಸತ್ತೋದವನ ಪಿ ಎಸ್ ಐ ಯಾರೋ ಅವನ ಹೆಸರೇನು?
ಸರ್, ಇದು
ಈ ಪರಶುರಾಮ್ ಸರ್, ಪರಶುರಾಮ್ ಪರಶುರಾಮ್
ಪರಶುರಾಮ್ ಪರಶುರಾಮ್ ಛಲವಾದಿ
ಪರಶುರಾಮ್. ಅವನ ಹೆಂಡ್ತಿ ಹೇಳಿರೋದು, ಗೊತ್ತಾಯ್ತಾ?
ಲಿಖಿತವಾಗಿ ದೂರಿದ್ದಾರೆ ಸರ್ ಅವರು.
ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋದು ಕುಟುಂಬ ಆರೋಪ ಮಾಡೋದು
ಪರಶುರಾಮ್ ಹೇಳಿದನ? ಪರಶುರಾಮ್ ಹೇಳಿದನ?
ಸರ್. ಅವ್ರ ಕುಟುಂಬ ಆರೋಪ ಮಾತಾಡಿಲ್ಲ
ಪರಶುರಾಮ್ ಹೇಳಿದಾನೇನ್ರಿ? ನಾ ಲಾಯರು, ನೀ ಪರಶುರಾಮ ಹೇಳಿದಾನೇನ್ರಿ?
ಅವ್ರ ಫ್ಯಾಮಿಲಿ ಆರೋಪ.
ಎಲ್ಲಾರು ಎಲ್ಲಾರು ಪರಶುರಾಮ ಇವನು ಚೆನ್ನಾರೆಡ್ಡಿ ಮೇಲೆ ಆರೋಪ ಮಾಡಿದಾನ?
ಆರೋಪ.
ಅದರಿಂದ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸರ್, Muniratna ಪ್ರಕರಣದಲ್ಲಿ F S L report ಇನ್ನೂ ಬಂದಿಲ್ಲ, ಆದರೂ ಅರೆಸ್ಟ್ ಮಾಡಿದ್ದಾರೆ ಅಂತ ಆರೋಪ ಸರ್ BJP ಅವ್ರು ಹೇಳ್ತಿರೋದು.
Sir, yesterday in the cabinet,
ಎಫ್ ಎಸ್ ಎಲ್ ಬೇರೆ ಹೋದರೆ ಎಫ್ ಎಸ್ ಎಲ್ ರಿಪೋರ್ಟ್ ಕೇಳ್ತಾರೆ, ಇದ್ರಲ್ಲಿ ಯಾಕೆ ಕಾದಿಲ್ಲ ನೀವು ಅಂತ.
ನೋಡಪ್ಪ, ಕೇಳಿಲ್ಲಿ, ಪೊಲೀಸ್ನವರು ಅವರ ವಿವೇಚನೆ ಮೇಲೆ ಮಾಡಿರ್ತಕ್ಕಂಥದ್ದು. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಮ್ಯಾಜಿಸ್ಟ್ರೇಟ್ ಅವ್ರನ್ನ ಹದಿನಾಲ್ಕು ದಿನ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ದಾರೆ.
Custody. Judicial custody.
ಅಂದರೆ ನಾನು ಮಾಡಿದ್ದೀನಾ? ನಮ್ಮ ಸರ್ಕಾರ ಮಾಡಿದ್ಯಾ?
ತಮ್ಮ ಗಮನಕ್ಕೆ ಬಂದಿಲ್ಲ ಸರ್ ವಿಷಯ ಅದು. ಹಾಗಾದ್ರೆ ನಮ್ಮ ಗಮನಕ್ಕೆ ತರಲಿಲ್ಲ ಅದು ಪೊಲೀಸ್ ಅಧಿಕಾರಿ ತಮ್ಮ ಗಮನಕ್ಕೆ ತರಲಿಲ್ವಾ?
ಇಲ್ಲ ಇಲ್ಲ, ನಮ್ಮ ಗಮನಕ್ಕೆ ಬಂದಿರೋದು ಬೇರೆ ವಿಚಾರ. ಬಟ್ ಕಾನ್ ಪೊಲೀಸ್ನವರಿಗೆ ಕಾನೂನು ರೀತಿಯ ಮಾಡಿ ಅಂತ ಹೇಳಿದ್ದೀವಿ.
sir, yesterday in the cabinet meeting, you, you, you were discussing about amendment on Vishwavidyalaya Act, sir, where the
ಸಾಕು ಬಿಡಿ sir.
University, Karnataka university.
government will take a decision on appointment of the Vice
No, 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 that is
ಯಾರು ಮಾತಾಡಿದ್ರು?
Chancellor the two universities.
who saying all this?
ಏ who who said this?
Sir, yesterday in the cabinet meeting, you
Who said this?
No no
discussed, sir.
Were you in the cabinet?
No, sir.
nothing ಗೊತ್ತಾಯ್ತು.
Then who who told you?
In the meeting, sir. In the meeting, sir.
Who told you?
After brief Sir, in the brief.
ಯಾರು ಬ್ರೀಫ್ ಮಾಡ್ದದು?
H K Patil briefing.
ಇಲ್ಲ ಇಲ್ಲ, ಅವ್ರನ್ನೇ ಕೇಳಿ ಹಾಗಾದ್ರೆ. You please ask him. ನನಗೆ ಗೊತ್ತು, ನಾನು ಕ್ಯಾಬಿನೆಟ್ ಬ್ರೀಫ್ ಮಾಡಿದದ್ದು, ಪ್ರೆಸ್ನವ್ರನ್ನ ಭೇಟಿ ಮಾಡಿದ್ದು ನಾನು ಹೇಳಿಲ್ಲ, ಅದು ಚರ್ಚೆನೂ ಆಗಿಲ್ಲ.
ಸರ್, ಅಜ ಅಜೆಂಡಾ ಇತ್ತು ಸರ್ ಆಕ್ಚುಲಿ ಅದು.
ಆ
ನಿನ್ನೆ ಅಜೆಂಡಾ ಇತ್ತಲ್ಲ ಸರ್ ಅದು.
ಯಾವುದು?
ನಿನ್ನೆ ಆ ವಿಷಯ ಯೂನಿವರ್ಸಿಟಿ
ಯಾವ ಎಜೆಂಡಾ ಇತ್ತು?
ಎಲ್ಲಿದೆ ಅಜೆಂಡಾ?
ಸುಮ್ಮನೆ ನೀವೇ ಅಜೆಂಡಾ ಮಾಡ್ತೀರಾ, ನೀವೇ ಹೇಳ್ತೀರಾ ಎಲ್ಲ.
ನೀವೇ ಎಲ್ಲ ನೀವೇ ಎಲ್ಲ ಸೃಷ್ಟಿ ಮಾಡಿ ಹೇಳ್ಬಿಡ್ತೀರಲ್ಲ ತೆಗೆ.
ಅಜೆಂಡಾದಲ್ಲಿ ಇತ್ತು, ಅಜೆಂಡಾದಲ್ಲಿ ಇತ್ತು.
ಯಾವ ಎಜೆಂಡಾ ಇಲ್ಲ.
ಅಜೆಂಡಾದಲ್ಲಿ ಏನಯ್ಯ ಇತ್ತು, ಏನಪ್ಪ ಇತ್ತು ನೋಡ ನೀನು. ನನಗೆ I want to know, ನನಗೆ ಗೊತ್ತಿಲ್ಲ.
ಇರೋ ಇರೋ ಒಂದ್ ನಿಮಿಷ, ಒಂದ್ ನಿಮಿಷ ಇರೋ, ಒಂದ್ ಇರೋ ಇರೋ ಒಂದ್ ನಿಮಿಷ ಸರ್.
Sir, Rahul Gandhi issue ಒಂದು ಇಂಗ್ಲೀಷಲ್ಲಿ ಒಂಚೂರು ಸರ್, ಪ್ಲೀಸ್.
ಅವ್ರ ಕತೆ ಬಿಡೋಣ, ಇರೋ.
ಇಂಗ್ಲೀಷಲ್ಲಿ ದಯವಿಟ್ಟು ಸರ್, ರಾಹುಲ್ ಗಾಂಧಿ ಇಶ್ಯೂ ಒಂಚೂರು
No English, only Kannada.
Sir. ನೀವು ಇಂಗ್ಲೀಷಲ್ಲಿ ಹೇಳ್ಬೇಕು.
This is Karnataka, this is Karnataka.
Issue ದೊಡ್ಡದು ಸರ್, ಹಂಗ Issue ದೊಡ್ಡದು, ಒಂಚೂರು ಇಂಗ್ಲೀಷಲ್ಲಿ sir.
I hope that you know both Kannada and English. Please translate my Kannada statement into English.
ನಮಗೆ ಹಿಂದಿ ಬೇಡ ಸರ್, ಇಂಗ್ಲೀಷಲ್ಲಿ ಹೇಳ್ಬಿಡಿ.
Okay,
Sir, Hindi ಬೇಡ, ಇಂಗ್ಲೀಷಲ್ಲಿ ಹೇಳ್ಬಿಡಿ.
thank you, thank you. ಏಯ್ ಮಾಡಪ್ಪ, ನಿಧಾನವಾಗಿ ಮಾಡು.
ಇಂಗ್ಲೀಷಲ್ಲಿ ಒಂದು ನಿಮಿಷ ಹೇಳ್ಬಿಡಿ.
ಏಯ್ ಇಲ್ಲಪ್ಪ, ನಿಜ ಹೇಳಲ್ಲ.